ಅಂತದ್ದು ಒಂದೇ ಒಂದು ದಿಕ್ಕು, ಪವರ್ ಕ್ಯಾಪ್ಚರ್. ಅವ್ರು ಮಾಡಿಲ್ವಾ? ಇಂಥ ದೊಡ್ಡ ಸಮುದಾಯ ಮಾಡಿಲ್ವಾ? Power capture. ಈಗ ಅಸೆಂಬ್ಲಿಯಲ್ಲೂ ಚರ್ಚೆ ಮಾಡ್ತಾರೆ, ದಲಿತ ಸಮುದಾಯಕ್ಕೆ ಬಜೆಟ್ ಅಲ್ಲಿ ಅಲೋಕೇಶನ್ ಮಾಡ್ತಾರೆ. ಅದೇ ದುಡ್ಡನ್ನ ತೆಗೆದುಬಿಟ್ಟು ಐದು ಗ್ಯಾರಂಟಿಗೆ ಬಳಕೆ ಮಾಡ್ತಾರೆ. ಎಷ್ಟು ಸರ್?
ಮೂವತ್ತೊಂಬತ್ತು ಸಾವಿರ ಕೋಟಿ.
ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಸ್ಟೇಟ್ ಗವರ್ಮೆಂಟ್ ಬಳಕೆ ಮಾಡ್ತಾರೆ. ಇದೆಲ್ಲ ಏನು? ಕರ್ನಾಟಕದ ವಾಲ್ಮೀಕಿ ನಿಗಮದ ದುಡ್ಡು ಹೈದರಾಬಾದಿನ ಒಬ್ಬ ಎಕ್ಸೈಸ್ ವ್ಯಾಪಾರಿ, ಲಿಕ್ಕರ್ ಶಾಪ್ ಮಾಲೀಕನ ಅಕೌಂಟಿಗೆ ಹೋಗುತ್ತೆ ಅಂದ್ರೆ ಹೆಂಗೆ ಸಾಧ್ಯ? ಈಗ ನೀವು ಮೊನ್ನೆ ನೋಡಿ, ಪಾರ್ಲಿಮೆಂಟ್ನಲ್ಲಿ ನಿರ್ಮಲಾ ಸೀತಾರಾಮನ್ ಸ್ಟೇಟ್ಮೆಂಟ್ ಮಾಡ್ತಾರೆ, ಹದಿನಾರು ಪಾಯಿಂಟ್ ಮೂವತ್ತೈದು ಲಕ್ಷ ಕೋಟಿ ಕೇವಲ ಒಂದು ಮೂವತ್ತು ಜನರಿಗೆ ಭಾರತ ಸರ್ಕಾರದ ನಿರ್ದೇಶನದಂಗೆ ಬ್ಯಾಂಕ್ಗಳು ರೈಟ್ ಅಪ್ ಮಾಡ್ತಾರೆ. ಕೇವಲ ಮೂವತ್ತು ಜನರಿಗೆ ಹದಿನಾರು ಪಾಯಿಂಟ್ ಮೂವತ್ತೈದು ಲಕ್ಷ ಕೋಟಿ. ದೇಶದ ರೈತರು ಬಾಯಿ ಬಡ್ಕೊಂಡು ವಿಷ ಕುಡಿತಾ ಇದ್ದಾರೆ, ಯಾಕೆ ಕಾಣಲ್ವೇನೋ ನಿಮ್ಗೆ? ಸರ್ಕಾರಗಳಿಗೆ ಇದು ಪರಿಜ್ಞಾನ ಇಲ್ವಾ? ಇದು ನೋಡ್ಕೊಂಡು ನಾವು ಸುಮ್ಮನೆ ಇರೋದು. ರಾಜಕೀಯ ಅನಾಚಾರ ಎಷ್ಟಾಗಿದೆ ಅಂದ್ರೆ, ಭ್ರಷ್ಟಾಚಾರವನ್ನ ಹೊರತುಪಡಿಸಿ ನಮ್ಗೇನು ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ರಾಜಕೀಯ ಪಕ್ಷಗಳು ನಡೀತಾ ಇದೆ. ಎಲ್ಲ ಕಾರ್ಪೊರೇಟ್ ಕಂಪನಿಗಳ ದುಡ್ಡು ಜನಕ್ಕೆ ಎಂಡ ಕೊಡಿಸೋದು, ಜನಕ್ಕೆ ದುಡ್ಡು ಕೊಡೋದು, ತಾವು ಚುನಾವಣೆಯಲ್ಲಿ ಗೆಲ್ಲೋದು, ಇಷ್ಟಕ್ಕೆ ಸೀಮಿತ ಆಗ್ಬಿಟ್ಟಿದ್ದಾವೆ. ಇಂಥ ಭ್ರಷ್ಟ ವ್ಯವಸ್ಥೆಯನ್ನ ಕಡೆಗಾಣಿಸ್ಬೇಕು ಅಂದ್ರೆ ಒಂದು ಪ್ರಾದೇಶಿಕತೆ ಬೇಕಾಗುತ್ತೆ.